ಅಕ್ಕಮಹಾದೇವಿಯ ಒಂದು ಜಯಂತಿಯ ಕಾರ್ಯಕ್ರಮದ ನಿಮಿತ್ತವಾಗಿ ಹನ್ನೆರಡನೇ ಶತಮಾನದಲ್ಲಿ ವೈರಾಗ್ಯವನ್ನ ತಾಳಿ ಅದು ಹತ್ತು ಹನ್ನೆರಡು ವರ್ಷಗಳವರೆಗೂ ಸಂತಾನದ ಭಾಗ್ಯ ಇಲ್ಲದೇ ಇರುವಂತಹ ಒಂದು ವಾತಾವರಣ ಎಲ್ಲಿ ಉಡುತಡಿಯಲ್ಲಿ. ಅಂಥ ಒಂದು ಉಡುತಡಿ ವಾತಾವರಣದಲ್ಲಿ ಇರುವಂತಹ ಅವರ ತಂದೆ ತಾಯಿಗಳು ಹೇಗಿದ್ದರು ಅಂದ್ರೆ, ಎಲ್ಲ ಹತ್ತು, ಅದೇನೋ ಗಾದೆ ಮಾತು ಹೇಳ್ತಾರಲ್ಲ ಹಳ್ಳಿಗಳಲ್ಲಿ, ಹತ್ತು ಹುಟ್ಟುವುದಕ್ಕಿಂತ ಒಂದು ಮುತ್ತು ಹುಟ್ಟಬೇಕು ಅಂತೇಳಿ. ಹೀಗಾಗಿ ಆ ಒಂದು ಗುರುವಿನ ಆಶೀರ್ವಾದದಿಂದ, ಕಲ್ಯಾಣದ ಶರಣರ ಆಶೀರ್ವಾದದಿಂದ, ಕಲ್ಯಾಣದ ಒಂದು ಮೊದಲನೆಯದಾಗಿ ಗರ್ಭ ಸಂಸ್ಕಾರದಿಂದ ಹುಟ್ಟಿರುವಂತಹ ಉಡುತಡಿಯಲ್ಲಿ ಗರ್ಭ ಸಂಸ್ಕಾರದಿಂದ ಜನನವಾಗಿರುವಂತಹ ಅಕ್ಕಮಹಾದೇವಿಯವರ ಜೀವನವನ್ನ ಹಾಸು ಹೊಕ್ಕಾಗಿ ನೋಡಿದಾಗ ಸುಮಾರು ಎರಡ್ ಸಾವಿರ ಹದಿನೈದರಲ್ಲಿ ಎರಡ್ ಸಾವಿರ ಹದಿನೈದರಲ್ಲಿ ಇದೇ ಮಹಿಳಾ ದಿನಾಚರಣೆ ಅಂತ ತಿಳ್ಕೊಂಡು ಮಾರ್ಚ್ ಎಂಟನೇ ತಾರೀಕು ಏನಾಗ್ತದಲ್ಲ, ಮಾರ್ಚ್ ಎಂಟನೇ ತಾರೀಕೆ ನಮ್ಮ ಆಶ್ರಮ ಇಲ್ಲಿ ಉದ್ಘಾಟನೆ ಆಯಿತು. ಅದು ಅಕ್ಕಮಹಾದೇವಿ ಆಶ್ರಮ ಅಂತ. ಹೀಗಾಗಿ ನಮ್ಮ ಎಚ್ ಬಿ ಪಾಟೀಲ್ ಅಣ್ಣನವರು ಏನ್ ಮಾಡಿದ್ರು ಅಂದ್ರೆ, ಅದೇ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಅಕ್ಕೋರಿ ನಿಮ್ಮ ಆಶ್ರಮದಲ್ಲಿ ಅದು ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ರೆ ಸೂಕ್ತ ಆಗ್ತದ ಅಂತ ತಿಳ್ಕೊಂಡು ಅವರು ಕೂಡ ಏನ್ ಮಾಡಿದ್ರು, ಇಲ್ಲಿ ಬಂದು ಆಚರಣೆಯನ್ನು ಮಾಡಿದ್ರು. ಕೆಲವೊಂದು ಕಾರ್ಯಕ್ರಮಗಳನ್ನು ಅವರು ತಿಂಗಳಿಗೆ ಒಂದ್ಸಲ ನಮ್ಮ ಆಶ್ರಮದಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಅವಾಗ ತಾವು ಏನ್ ಮಾಡ್ಬೇಕಂದ್ರೆ ಎಲ್ಲರಿಗೆ ಫೋನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸಮಯ ಸಂದರ್ಭಕ್ಕೆ ಅನುಗುಣವಾಗಿ. ನಾನು ಎಲ್ಲೋ ಇರ್ತೀನಿ, ಅವರು ಎಲ್ಲೋ ಇರ್ತಾರ, ನಮ್ಮ ಖಾಲಿ ಶರಣರು ಎಲ್ಲೋ ಇರ್ತಾರ. ಅವಾಗ ಏನ್ ಮಾಡ್ತೀವಿ ನಾವು ಅಂದ್ರೆ ಸಡನ್ ಆಗಿ ನಾವು ಗ್ರೂಪ್ನಲ್ಲಿ ಮೆಸೇಜ್ ಅನ್ನ ಹಾಕಿರ್ತೀವಿ. ಕಾಯಕ ಶರಣರ ಜಯಂತಿ, ಜವರಿಗೆ ಷಣ್ಮುಖ ಶಿವಯೋಗಿಗಳ ಜಯಂತಿ, ಮತ್ತೆ ಡೋಹರ ಕಕ್ಕಯ್ಯ ಶರಣರ ಜಯಂತಿ, ಮತ್ತೆ ಧೂಳಯ್ಯ ಶರಣರ ಜಯಂತಿ, ಒಟ್ಟಾರೆ ನಾಲ್ಕೈದು ಶರಣರ ಜಯಂತಿಯನ್ನು ಇಲ್ಲೇ ಆಶ್ರಮದಲ್ಲಿ ಕಾಯಕ ಶರಣರ ಜಯಂತಿ ಅಂತ ಆಚರಣೆ ಮಾಡಿದ್ರು. ಮತ್ತೆ ಜನವರಿ ಹದಿನಾಲ್ಕನ ಲಿಂಗಾಯತ ಧರ್ಮ ಸಂಸ್ಥಾಪನಾ ದಿನ, ಅಂದ್ರೆ ಬಸವಣ್ಣನವರ ಕೈಯಲ್ಲಿ ಲಿಂಗ ಅನ್ನುವಂಥದ್ದು ಉದ್ಭವ ಆಗಿದ್ದು, ನಾವೆಲ್ಲರೂ ಲಿಂಗಾಯತರು ಅಂತ ಅನಿಸ್ಕೊಂಡಿರುವಂತ ಒಂದು ದಿನಾಚರಣೆ ಇಲ್ಲಿ ಆಚರಣೆ ಆಯಿತು ಜನವರಿ ಹದಿನಾಲ್ಕು. ಇನ್ನು ಮೊನ್ನೆ ಮಹಿಳಾ ದಿನಾಚರಣೆ, ನನಗೆ ಅವತ್ತೇನು ಅನಿಸ್ತು ಅಂದ್ರೆ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ, ಯಾಕಂದ್ರೆ ಇದೇ ಮಹಿಳಾ ದಿನಾಚರಣೆ ನಿಮ್ ನಿಮಿತ್ತದಲ್ಲೇ ಎರಡ್ ಸಾವಿರ ಹದಿನೈದರಲ್ಲಿ ಅಪ್ಪುಗೌಡರು ಬಂದು, ಎಂ ಎಲ್ ಎ ಆಗಿರುವಂತ ಅಪ್ಪುಗೌಡರು ಬಂದು ಇದೇ ಹೊರಗಡೆ ವೇದಿಕೆ ಮೇಲೆ ಬಸವಗೌಡರು ಕರ್ಕೊಂಡು ಬಂದು, ಒಬ್ಬ ತಾಯಿ ಇದ್ದಾರೆ, ನಮ್ಮವರಿದ್ದಾರೆ, ಅದು ವೈರಾಗ್ಯನಿಧಿ ಅಂತ ಆಶ್ರಮ ಅಂತ ಇಡ್ತಾ ಇದ್ದಾರೆ. ಬಸವಗೌಡರು ಕೇಳ್ಕೊಂಡಾಗ ಎಂ ಎಲ್ ಎ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಅವತ್ತಿನ ದಿನ ಮಹಿಳಾ ದಿನಾಚರಣೆ ಅನ್ನುವಂಥ ಕಾನ್ಸೆಪ್ಟ್ ಕೂಡ ಈ ಕೆಲಸದ ಒತ್ತಡದಲ್ಲಿ ನಾ ಮರ್ತು ಹೋಗಿದ್ದೆ. ಅವತ್ತು ಅಪ್ಪಗೌಡರು ಬಂದು ಇವತ್ತು ಮಹಿಳಾ ದಿನಾಚರಣೆ ಅಕ್ಕನವರ ಒಂದು ಒಂದು ಆಶ್ರಮ ಹೇಗಿದೆ ಅಂದ್ರೆ ವೀರ ವೈರಾಗ್ಯ ನಿಧಿ ಅಕ್ಕ ಅಕ್ಕಮಹಾದೇವಿಯರ ಆಶ್ರಮ ಸೂಕ್ತವಾಗಿರುವಂತ ಅರ್ಥ ಅಂತ ಹೇಳಿ ಹೋಗಿದ್ರು. ಹೀಗಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಅಕ್ಕನವರ ಒಂದು ಜಯಂತಿಯನ್ನ ಹಮ್ಮಿಕೊಳ್ತಾ ಇದ್ದೀವಿ. ನಾಳೆ ಹೆಚ್ಚಿನ ಸಂಖ್ಯೆ ಬಂದಿದ್ದೆ ಆದ್ರೆ ಏನಾಗ್ತದ, ಒಳ್ಳೆ ವಿಷಯಗಳನ್ನ ತೆಗೆದುಕೊಂಡು ಐದು ದಿನದವರೆಗೂ ಒಳ್ಳೆ ಒಳ್ಳೆ ಉಪನ್ಯಾಸಕರು ಬರ್ತಾ ಇದ್ದಾರೆ.
ಒಳ್ಳೆ ಒಳ್ಳೆ ಮೇಧಾವಿಗಳು ಬರ್ತಾ ಇದ್ದಾರೆ. ಯಾಕಂದ್ರೆ ಅವರು ನೂರಾರು ಗ್ರಂಥಗಳನ್ನು ಓದಿರ್ತಾರ, ಸಾವಿರಾರು ಗ್ರಂಥಗಳನ್ನು ಓದಿರ್ತಾರ, ಪಿ ಎಚ್ ಡಿ ಅಂತ ಮಾಡ್ಕೊಂಡಿರ್ತಾರೆ. ಅಂತ ತಾಯಿಯಂದಿರು ಅನೇಕ ಜನ ಬರ್ತಾ ಇದ್ದಾರೆ, ಬಂದು ತಮ್ಮ ಉಪನ್ಯಾಸವನ್ನು ಮಂಡಿಸ್ತಾ ಇದ್ದಾರೆ. ಹೀಗಾಗಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೆ ಆದ್ರೆ ಏನಾಗ್ತದ, ಸೂಕ್ ಸೂಕ್ತ ಆಗ್ತದ. ಇನ್ನು ಅಕ್ಕನವರ ಜೀವನವನ್ನ ನಾವು ಯಾಕೆ ಆಚರಣೆಯನ್ನ ಮಾಡಬೇಕು ಅಂದ್ರೆ, ಆ ಮನೆತನಕ್ಕೆ ಒಬ್ಬಳೇ ಮಗಳಿದ್ರು ಕೂಡ ಎಷ್ಟು ಕೀರ್ತಿ ವಾರ್ತೆಯನ್ನ ತಗೊಂಡ್ರು ತೆಗೆದುಕೊಂಡು ಬಂದ್ರು ಅವ್ರ ಮನೆತನಕ್ಕೆ, ಇಡೀ ನಮ್ಮ ವಿಶ್ವಕ್ಕೆ, ಇಡೀ ಒಂದು ಜಗತ್ತಿಗೆ ಆ ತಾಯಿಯ ಸರಿಸಮಾನವಾಗಿರುವಂತ ಯಾರೂ ಇಲ್ಲ ಅಂತ ಅನ್ಕೋಬಹುದು. ಅದಕ್ಕೆ ನಾವು ಪ್ರತಿದಿನ ಸಾಧಕರಾಗಿರುವಂಥವ್ರು, ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡಿರುವಂಥವ್ರು ಪ್ರತಿದಿನ ಬೇಡಿಕೊಳ್ಳೋದು ಬಸವಣ್ಣನ ಹತ್ರ ಏನ್ ಬೇಡಿಕೊಳ್ಬೇಕಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯವನ್ನ ಕರುಣಿಸು ಅಂತ. ಅಕ್ಕನವರ ಜೀವನದಲ್ಲಿ ಹೇಗಿತ್ತಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ ತುಂಬಿ ತುಳುಕ್ತಾ ಇತ್ತು. ಎಲ್ಲಿ ಭಕ್ತಿ ಇರ್ತದೋ, ಜ್ಞಾನ ಇರ್ತದೋ, ವೈರಾಗ್ಯ ಇರ್ತದೋ, ಆ ಮೂರು ಒಂದು ದಿವ್ಯ ಶಕ್ತಿಗಳು ಇದ್ದಾಗ ಲೌಕಿಕತೆಗೆ ಶರಣ ಆಗುವುದಿಲ್ಲ ಆ ವ್ಯಕ್ತಿ. ಲೌಕಿಕ ಆಸೆ ಆಕಾಂಕ್ಷೆಗಳಿಗೆ ಶರಣಾಗುವುದಿಲ್ಲ. ಯಾಕಂದ್ರೆ ವೈರಾಗ್ಯ, ವೈರಾಗ್ಯ, ವೈರಾಗ್ಯ ಅದೇನಾಗ್ತದ, ಈಗ ನಾವು ಏನ್ ಬೇಕು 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 ಅಂತ ಕೇಳ್ತಿರ್ತೀವೋ ಅದು ಬಯಸ್ತದ, ಮುಂದೆ ಅದೇ ಸಿಗ್ತದ ಭವಿಷ್ಯತ್ತಿನಲ್ಲಿ. ನನ್ನ ಮಗ ಇಂಜಿನಿಯರಿಂಗ್ ಓದ್ಬೇಕು ಓದ್ಬೇಕಂದ್ರೆ ನನ್ನ ಮಗನಿಗೆ ಇಂಜಿನಿಯರಿಂಗ್ ಮಾಡೇ ತೀರ್ಬೇಕು ನಾವು, ಹೌದಾ? ಹಾಗೆ ಇಲ್ಲೂ ಕೂಡ ನನಗೆ ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಕರುಣಿಸು ಅಂತ ತಿಳ್ಕೊಂಡು ಗುರುಲಿಂಗ ದೇವರು ಉಡುತಡಿಯಲ್ಲಿರುವಂತಹ ಗುರುಲಿಂಗ ದೇವರಲ್ಲಿ ಅಕ್ಕಮಹಾದೇವರು ಕೇಳ್ಕೊತಾ ಇದ್ರು. ಹೀಗಾಗಿ ಕಲ್ಯಾಣದ ಬಸವಣ್ಣನವರನ್ನ ನಾನು ಕಾಣಬೇಕು ಅನ್ನುವಂಥದ್ದು ಉತ್ಕಟವಾಗಿರುವಂತಹ ಹಂಬಲ ಇತ್ತು. ಹನ್ನೆರಡನೇ ಶತಮಾನದಲ್ಲಿ ಪ್ರತಿಯೊಬ್ಬ ಶರಣರು, ನಮ್ಮ ಜವರಿಗೆ ಷಣ್ಮುಖ ಶಿವಯೋಗಿಗಳಾಗಿರ್ಬೋದು, ಕಲಬುರಗಿ ಶರಣಬಸಪ್ಪ ಆಗಿರ್ಬೋದು, ಅರಳುಗುಂಡಿಯಲ್ಲಿ ಹುಟ್ಟಿರುವಂತ ನಮ್ಮ ಕಲಬುರಗಿ ಶರಣಬಸಪ್ಪನವರು ಮಹಾದೇವಮ್ಮ ಅನ್ನುವಂಥವ್ರು ಧರ್ಮಪತ್ನಿ ಲಿಂಗೈಕ್ಯ ಆದ್ಮೇಲೆ ಅವ್ರದ್ದು ವಿಚಾರ ಏನಿತ್ತಂದ್ರೆ ಕೊನೆಗೆ ನಾನು ಕಲ್ಯಾಣಕ್ಕೆ ಹೋಗ್ಬೇಕು ಅಂತ. ಜವರಿಗೆ ಷಣ್ಮುಖ ಶಿವಯೋಗಿಗಳು ಕೂಡ ಕಲ್ಯಾಣಕ್ಕೆ ಹೋಗ್ಬೇಕಂತ ಹೊರಟವರು. ಇವರೆಲ್ಲ ಯಾಕೆ ಕಲ್ಯಾಣಕ್ಕೆ ಹೋಗ್ಬೇಕು ಹೋಗ್ಬೇಕು? ಅಕ್ಕಮಹಾದೇವರ ಜೀವನದಲ್ಲಿ ಮುಖ್ಯವಾಗಿರುವಂತ ಧ್ಯೇಯ ಏನಿತ್ತಂದ್ರೆ ಶರಣರ ಸಂಕುಲದಲ್ಲಿ ಬೆಳಿಬೇಕು, ನಾನು ಉಳಿಬೇಕು. ಅದಕ್ಕೆ ಅಕ್ಕನವರ ಒಂದು ವಚನದೆ, ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವೆನು, ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವೆನು. ಮುಂದೇನ್ ಹೇಳ್ತಾರೆ, ಲಿಂಗ ಸುಖಿಗಳ ಸಂಘದಲ್ಲಿ ಎಲ್ಲಿದ್ರು ಲಿಂಗ ಸುಖಿಗಳು? ಇವತ್ತು ನಾವು ಆತ್ಮ ಅವಲೋಕನ ಮಾಡಿಕೊಳ್ಬೇಕಲ್ಲ. ಅವತ್ತ ಅಕ್ಕ ಸಾಹಿತ್ಯ ಮಕ್ಕಳಿಗೆ ಓದ್ಲಿಕ್ಕೆ ಕೊಡ್ತಾ ಇದ್ದೀವೇನೋ, ಅಥವಾ ನಾವು ಮಲಗುಕ್ಕಿಂತ ಮುಂಚಿತವಾಗಿ ಒಂದು ಶರಣರ ಒಂದ್ ಎರಡು ನುಡಿ ಸಾಲುಗಳನ್ನ ಓದಿ ಅಥವಾ ಮೆಲುಕು ಹಾಕಿ ನಾವು ಮಲ-, ಮಲಗ್ತಾ ಇದ್ದೀವೇನೋ? ಏನು ಬೇಡ, ಬಸವ ಬಸವ ಅನ್ನುವಂಥ ನಾಮಸ್ಮರಣೆಯನ್ನು ಮಾಡ್ತಾ ಮಲಗ್ತಾ ಇದ್ದೀವೇನೋ? ಯಾಕೆ ಹನ್ನೆರಡನೇ ಶತಮಾನದಲ್ಲಿ ಅಕ್ಕನವರ ಕಲ್ಯಾಣಕ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳಿಬೇಕಂತ ಬಂದ್ರು ಅಂದ್ರೆ ಅವರ ಜೀವನದ ವಿಕಾಸ ಹಾಗೆ ಇತ್ತು, ಅವರು ಪಡೆದುಕೊಂಡು ಬಂದಿರುವಂತ ದೈವಿ ಶಕ್ತಿ ಹಾಗೆ ಇತ್ತು. ಎಲ್ಲಿ ಲೋಹ ಚುಂಬಕ ಇರ್ತದೋ ಆ ಲೋಹ ಚುಂಬಕ ಇದ್ದಾಗ ಏನಾಗ್ತದ, ಅದು ಎಲ್ಲರಿಗೂ ಆಕರ್ಷಣೆ ಮಾಡ್ಕೊಳ್ತದ. ಕಲ್ಯಾಣದಲ್ಲಿ ಬಸವಣ್ಣನವರು ಲೋಹ ಚುಂಬಕದ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ರು. ಹೀಗಾಗಿ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರು ಆ ಜಾಗದಲ್ಲಿ ಸೇರ್ಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಅಕ್ಕನವ್ರು ಏನ್ ಹೇಳದಂದ್ರೆ, ಯಾಕೆ ಕಲ್ಯಾಣಕ್ಕೆ ಹೋಗ್ ಹೋಗ್ಬೇಕು ಅನ್ನುವಂಥದ್ದು ಅಪೇಕ್ಷೆ ಅಂತಂದ್ರೆ, ಶರಣರ ಸಂಘದಲ್ಲಿ ಇರುವುದರ ಜೊತೆಗೆ ಅವ್ರು ಆ ಶರಣರ ಜೊತೆಗೆ ನಾನು ಆಡ್ತೀನಿ, ಹಾಡ್ತೀನಿ, ಅವ್ರು ಹೇಳುವಂತ ಮಾತುಗಳನ್ನ ಕೇಳ್ತೀನಿ. ಆಡುವುದು ಹಾಡುವುದು ಹೇಳುವುದು ಕೇಳುವುದು, ಆಡುವುದು ಹಾಡುವುದು ಹೇಳುವುದು ಕೇಳುವುದು, ನಗೆ ನುಡಿ ಸರಸ ಸಮ್ಮೇಳವಾಗಿ ಪೂದು, ಶರಣರೊಡನೆ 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 ಶರಣರೊಡನೆ. ಮುಂದೆ ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನಯ್ಯ ನೀ ಕೊಟ್ಟ ಆಯುಷ್ಯ ಉಳ್ಳನ ಕರ, ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವಿನು, ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವಿನು, ಕಳೆವಿನು, ಕಳೆವಿನು. ಹೀಗಾಗಿ ಕಲ್ಯಾಣಕ್ಕ ಯಾವ್ಯಾವ ಶರಣರು ಬಂದಿದ್ದಾರೋ, ಬಂದಂಥವ್ರು ಯಾರು ಪುನಃ ನಮ್ಮೂರಿಗೆ ಹೋಗ್ತೀನಿ ಅಂತ ಯಾರು ಅಂದಿಲ್ಲ. ಕಾಶ್ಮೀರದ ರಾಜ ಕೂಡ ಅರಸೊತ್ತಿಗೆ ಸವಾ ಲಕ್ಷದ ಅಧಿಪತಿ ರಾಜ ಇದ್ರು, ವೈಭವ ಇತ್ತು, ಹೊನ್ನು ವಜ್ರ ವೈಡೂರ್ಯ ಏನೆಲ್ಲ ಇತ್ತು. ಕಲ್ಯಾಣಕ್ಕೆ ಬಂದು ನನ್ನ ಮಗನನ್ನ ಲಿಂಗಾರತಿ ಅನ್ನುವಂಥ ಮಗನನ್ನ ಪಟ್ಟಾಧಿಕಾರ ಮಾಡಿ ಶರಣರೇ ಮತ್ತೆ ನಿಮ್ಮ ಸಾನ್ನಿಧ್ಯದಲ್ಲಿ ಬಂದಿರ್ತೀನಿ ನಾನು. ಹಾಗೆ ಬಸವ ಸಾನ್ನಿಧ್ಯದಲ್ಲಿ, ಬಸವಣ್ಣನವರ ಸಾನ್ನಿಧ್ಯದಲ್ಲಿ ಯಾರ್ಯಾರ ಅವತ್ತ ಬಸವ ಸಾಹಿತ್ಯವನ್ನು ಅರ್ಥ ಮಾಡ್ಕೊಂಡಿದ್ರು. ಬಸವ ಸಾಹಿತ್ಯ ಅಂದ್ರೆ ಬೇರೆ ಯಾವುದೂ ಅಲ್ಲ, ಅದು ಲಿಂಗ ಸಾಹಿತ್ಯ. ಲಿಂಗದ ಅನುಭವದಿಂದ ಹೊರಹೊಮ್ಮಿರುವಂತ ಅವರ ಜೀವನ, ಅವರ ಜೀವನವೇ ಲಿಂಗ ಲೀಲೆ ಆಗಿತ್ತು ಅವತ್ತಿನ ದಿನ. ಅವರು ಮಾತನಾಡಿದ್ದೇ ಆಗಿರ್ಬೋದು, ನೋಡಿದ್ದೇ ಆಗಿರ್ಬೋದು, ಕುಳಿತಿರುವಂತೆ ಆಗಿರ್ಬೋದು, ಮಾತನಾಡಿದ್ದೇ ಆಗಿರ್ಬೋದು, ಪ್ರತಿಯೊಂದು ಲಿಂಗ ಲೀಲೆಗಳಾಗಿ ಹೊರಹೊಮ್ತಾ ಇದ್ವು. ಹೀಗಾಗಿ ಎಲ್ಲ ಜನರು ಅನುಭವ ಮಂಟಪಕ್ಕೆ ಸೇರ್ಲಿಕ್ಕೆ ಕಾರಣ ಏನು ಅಂದ್ರೆ, ಅಲ್ಲಿ ನೋ ಕಾಸ್ಟಿಸಮ್ ಅನ್ನುವಂಥದ್ದು, ಜಾತಿ ಅಂತೂ ಇಲ್ವೇ ಇಲ್ಲ, ಹೆಣ್ಣು ಗಂಡು ಅಂತೂ ತಾರತಮ್ಯ ಇಲ್ಲವೇ ಇಲ್ಲ. ಹೀಗಾಗಿ ಕಲ್ಯಾಣಕ್ಕ ಅನೇಕ ತಾಯಂದ್ರು ಮೂವತ್ತೆರಡು ಜನ ಯೋಗಿಣಿಯರಾಗಿ ಹೋಗಿ.